ನಾನು ವೈಯಕ್ತಿಕವಾಗಿ ಹೇಳ್ತೀನಿ, ನಿಮ್ಮ ಹತ್ರ ವಸೂಲಿ ಮಾಡಿ ನನಗೆ ಅಭಿನಂದನೆ ಮಾಡೋದು ನನಗೆ ಇಷ್ಟ ಆಗಲ್ಲ. ದಯಮಾಡಿ ಇವತ್ತೇ ಕೊನೆ ಆಗಬೇಕು. ಇಲ್ಲಿ ಹೇಳಿದ್ರೆ ಅದು ಬೇರೆ ಕಡೆ ಎಲ್ಲೋ ಒಂದು ಕಡೆ ಮಾಧ್ಯಮದವ್ರವರೇ, ಅದು ನನಗಿದು ಇಷ್ಟ ಆಗಲ್ಲ. ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ. ಈ ಚುನಾವಣೆಯಲ್ಲಿ ನಾನು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ ಅಂದರೆ ಇವರಿಬ್ಬರೇ ಕಾರಣರು ಹೆಚ್ಚು. ನನಗೆ ಆರ್ಕಿರೋ ಮತದಾರರು ಒಂದು ಕಡೆ ಇದ್ದಾರೆ, ಅವ್ರನ್ನ ನಾನು ಯಾವತ್ತೂ ಮರೆಯಲ್ಲ. ಅದ್ರ ಜೊತೆಗೆ ಹರೀಶ್ ಅವರು, ಡಾಲ್ ರವಿ ಅವರು ಒಂದು ಹದಿನೈದು ದಿನ ಅವರ ಕೆಲಸ ಬಿಟ್ಟು ನನ್ನ ಗೆಲುವಿಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು, ಏನು ಡೆಲಿಗೇಷನ್ ತಂಡದ ಪ್ರತಿನಿಧಿಗಳಿಗೆ ನಾನು ಮೊದಲನೇಯಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ನಾವು ಯಾವ್ದಾದ್ರು ಒಂದು ಅವಕಾಶ ಸಿಕ್ಕಿದಾಗ ನಮ್ಮ ಹೆಜ್ಜೆ ಗುರುತನ್ನ ಉಳಿಸ್ಬೇಕು ಅಂದರೆ ಪ್ರಾಮಾಣಿಕವಾಗಿ ಒಳಹೊಕ್ಕಿ ಅಧ್ಯಯನ ಮಾಡಿ ಅವಕಾಶ ಒದಗಿಸಲೇಬೇಕು. ಆಗ ಮಾತ್ರ ನಾವು ಆ ಸಂಘ ಸಂಸ್ಥೆಗೆ ಹೋಗಿದ್ದಕ್ಕೆ ಒಂದು ಹೆಸರಾಗಿ ಉಳಿಯೋಕ್ಕೆ ಸಾಧ್ಯ ಅಂತ ನಾನಾದರೂ ಭಾವಿಸ್ತೇನೆ. ನಿನಗೆ ಅವಕಾಶ ಆದ ಕಾರಣ ಸಹಕಾರ ಕ್ಷೇತ್ರದ ಹುಟ್ಟಾಕ್ದಂಥ ವಂಶದ ಕುಡಿ ನೀನು. ಎಸ್ ಎಂ ಲಿಂಗಪ್ಪನವರು ಈ ತಾಲೂಕಿನಲ್ಲಿ ಸಹಕಾರ ಕ್ಷೇತ್ರ ಹುಟ್ಟಾಕಿ ಇವತ್ತಿಗೂ ಸಹಿತ ರಾಜ್ಯದ ಅತಿ ದೊಡ್ಡ ಎರಡನೇ ಸಂಘವಾಗಿ ಬೆಳೆದಂಥ ಕೇರ್ಪೇಟೆ D A P C M ಎಸ್ನ ಸಂಸ್ಥಾಪಕರು ಆ ಆ ವಂಶದಲ್ಲಿ ಹುಟ್ಟಿದ್ಯಾ, ನೀವು ಒಂದು ಅವಕಾಶ ಅದೇ.
ನಾನು ಸತೀಶ್ ಬೇಜಾರು ಮಾಡ್ಕೊಂಡ್ರೂ ಪರವಾಗಿಲ್ಲ, ಏನೋ ಈ ಕರೆದ ತಕ್ಷಣನೇ ಖರ್ಚು ಬೇಕು, ಯಾಕೋ ಇಸ್ಕೊಳ್ಳೋದಣ್ಣ ಅಂತಾರೆ, ಮುಂದೆ ಅಂತಿನ ಬೇಕಾಗಿಲ್ಲ. ಪ್ರತಿ ಆರು ತಿಂಗಳಿಗೊಮ್ಮೆ ನೌಕರರ ಕ್ಷೇಮ ಇದಕ್ಕೆ ಕರೀರಿ. ಈಗ ಆಯಿತು, ಹರೀಶು ಡಾಲ್ ಕರೆಸ್ತಾರೆ, ಯಾರ ಮೇಲೂ ಹಾಕಲ್ಲ, ಬಾತು ಅವ್ರ ಕೈಯಿಂದಲೇ ಮಾಡಿಸ್ತಾರೆ. ನೀವು ನಂಬಿ ಬಿಡಿ, ನಾವು ಅದನ್ನೇ ಮಾಡ್ಕೊಬಂದು ಅದನ್ನೇ ಅವ್ರು ಕಂಟಿನ್ಯೂ ಮಾಡ್ತಾರೆ. ಹೇಳ್ತಾರೆ, ಏನೋ ಒಂದು ಅವ್ರಿಗೆ ರೂಮ್ ಇದೆ, ನಮ್ಮಲ್ಲೂ ಎಲ್ಲರ ಒಂದು D A P C M S ಮಾಡೋಣ. ನೀವು ಸಂಘ ಸಕ್ರಿಯವಾಗಿರ್ಬೇಕು, ನೀವು ಭಾಳ ಕ್ರಿಯಾಶೀಲತೆಯಿಂದ ಇರಬೇಕು. ಆಗ ಈ ಸಂಘಗಳು ನಮ್ಮ ನೌಕರರಿಗೆ ಭದ್ರತೆ ಸಿಗುತ್ತೆ. ನೀವು ಹದಿನೈದು ಜನಕ್ಕೆ ಒಂದೇ ಸರಿ ಕರಿತಾ ಇದ್ದೀರಿ ಅಂದಮೇಲೆ ನೀವು ಐದು ವರ್ಷದಿಂದ ಒಂದಪ್ಪನೂ ನೀವು ಸಭೆನೇ ಕರೆದಿಲ್ಲ ಅಂತ ಅರ್ಥ. ಜೊತೆಗೆ ಈಗ ನಿವೃತ್ತಿ ಆದವ್ರಿಗೆಲ್ಲ ಒಂದೇ ಸರಿ ಸನ್ಮಾನ ಮಾಡ್ತಿದ್ರಿ ಅಂದ್ರೆ ನಿಮ್ಮ ಸಂಘ ಸಕ್ರಿಯವಾಗಿ ಆಕ್ಟಿವ್ ಆಗಿಲ್ಲ. ದಯಮಾಡಿ ಏನು ನೀವು ಮನವಿಯನ್ನು ಕೊಟ್ಟಿದ್ರಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಇದರಲ್ಲಿ ಸಾಕಷ್ಟು ಆರ್ಥಿಕ ಸ- ಸ- ಸಮಸ್ಯೆಗಳಿದೆ. ಇದೆಲ್ಲ ನಾವು ಮಾಡಬೇಕು ಅಂದರೆ ನಮ್ಮ ಮೇಲೆ ಅಪೆಕ್ಸ್ ಬ್ಯಾಂಕ್ ಜೊತೆಗೆ ಆರ್ ಸಿ ಎಸ್ ಅಪ್ರೂವಲ್ ತಗೋಬೇಕು. ನೀವು ಬಡ್ತಿ ಕೊಡಿನಿ, ನಮ್ಮಲ್ಲಿ ಏನು ಬೋರ್ಡ್ ಬರೆದು ಬಿಡ್ತಾರೆ, ಆರ್ ಸಿ ಎಸ್ ಒಪ್ಪಿಗೆ ಆಗಿ ಬಂದರೆ ನಾವು ಮುಂದುವರಿತೀವಿ ಅಂತಾರೆ. ಅಲ್ಲಿ ಒಪ್ಪಿಗೆ ಕೊಡೋಂಗಿಲ್ಲ, ನಿಮ್ಮ ಸಮಸ್ಯೆ ನಮ್ಮ ಬ್ಯಾಂಕ್ ನೌಕರ ಸಮಸ್ಯೆ ನಾವು ಬಗೆಹರಿಸಂಗಿಲ್ಲ. ಇದು ನಮಗೆ ಅವ್ರಿಗಿರುವಂಥ ಇದು. ನೀವು ಸಂಘ ಎಲ್ಲ ಕಿಕ್ಕೇರಿ ಸಂಘದಂಗೆ ಆಗಬೇಕು. ಅದು ಮೇನ್ ರೋಡಲ್ಲಿದೆ, ಬಾಡಿಗೆ ಬರುತ್ತೆ, ಅಲ್ಲೆಲ್ಲ ಆರ್ಥಿಕವಾಗಿ ಜನ ಸದೃಢರಾಗಿದ್ದಾರೆ. ಮಲ್ಕೋನಹಳ್ಳಿ ಮಾದಾಪುರದಲ್ಲಿ ಚೇರ್ಗಳಿಲ್ಲ, ಕಟ್ಟಡ ಇಲ್ಲ, ಸಂಘ ನಡೀತಾ ಐತೆ. ಜೊತೆ ಜೊತೆಲೆ ನಾನು ಇನ್ನೊಂದು ಮನವಿ ಮಾಡ್ತೀನಿ. ನಾನು ರವಿ ಮೊನ್ನೆ ಹೇಳಿದ್ರು, ಹೊಸ ಸಂಘ ಎರಡು ನಾರಾಯಣಗೌಡರು ಪ್ರಾರಂಭ ಮಾಡಿದ್ರು, ಭಾರತೀಪುರ ಮತ್ತು ಹರಪನಹಳ್ಳಿ ಕ್ರಾಸು. ಆ ಸಂಘಕ್ಕೆ ಗ್ರಾಮ ಪಂಚಾಯತಿಗೆ ಒಂದು ಸಂಘ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟನ್ನು ರಾಜ್ಯ ಸರ್ಕಾರದವರು ಸಹಕಾರಿ ಕಾಯ್ದೆ ತಿದ್ದುಪಡಿ ಮಾಡಿದ್ದಾರೆ. ನಮ್ಮ ತಾಲೂಕಲ್ಲಿ ಮೂವತ್ತೆರಡಿದೆ, ಮೂವತ್ತ್ನಾಲ್ಕು ಗ್ರಾಮ ಪಂಚಾಯತಿ ಇದೆ. ನವೀನ್ ಮಾರಳ್ಳಿ ಒಂದು ಕಿಲೋಮೀಟ್ರ್ ಇದೆ, ಹರಳಳ್ಳಿಗೆ ಹೋಗ್ಬೇಕು. ಅಂಚನಹಳ್ಳಿ ನನಗೆ ಒಂಬ ಆರು ಕಿಲೋಮೀಟ್ರ್ ಇದೆ, ಶೀಳನೆರೆ ಬರುತ್ತೆ. ಆ ಪಂಚಾಯತಿ ವ್ಯಾಪ್ತಿಗೆ ಮಾಡುವಂಥದ್ದನ್ನ ಅಟ್ಲೀಸ್ಟು ಗ್ರಾಮಗಳನ್ನ ಮರು ವಿಂಗಡಣೆ ಮಾಡಿ ಅಲ್ಲಿ ಶೇರ್ ಬಿಡುಗಡೆ ಮಾಡಿ ಇದು.
ಸ್ವಲ್ಪ ಸೆಕ್ರೆಟ್ರಿಗಳ ಜೊತೆಗೆ ಉತ್ಪಾದಕರುಗಳು ಒಂದೇ ಸತಿ ನುಗ್ಗಿದಾಗ ನೀವು ರೇಗಾಡ್ತಾ ಇರೋದು ನಿಮ್ಮ ಸ್ಟಾಫು. ನಾವು ಅದನ್ನು ನಮ್ಮಲ್ಲೇನು ಒಂದೇ ಸತಿ ಬರಲ್ಲ, ಯಾರು ಸೊಸೈಟಿಲಿ ಫ್ಯಾಕ್ಸಿಂದ ಯಾರು ಒಂದೇ ಸತಿ ಹೋಗೋಂಥ ಪದ್ಧತಿ ಇಲ್ಲ. ನಾವು ಲೋನ್ ಅವ್ರ ಹೆಸರು ಟರ್ನ್ ಓವರ್ ರಿನಿವಲ್ ಮಾಡ್ತೀವಿ, ಅವ್ರು ಸುಮ್ಮನೆ ಇರ್ತಾರೆ. ಹೊಸ ಲೋನ್ ಅವ್ರು ಹಾಕ್ದಾಗ ಡ್ರಾ ಮಾಡೋಕ್ಕೆ ಹೋದ್ರು ಹೋದ್ರು ಇಲ್ಲ ಇವತ್ತೆಲ್ಲ ಎ ಟಿ ಎಮ್ ತಗೋತಾರೆ. ಸ್ವಲ್ಪ ಆರ್ ಬಿ ಐ ಥರದ್ದು ಆದಷ್ಟು ಬೇಗ ಸ್ವಲ್ಪ ನಿಮ್ಮ ಸ್ಟಾಫ್ ಜೊತೆ ಪದೇ ಪದೇ ಮೀಟಿಂಗ್ ಮಾಡಿ ತಾಳ್ಮೆಯಿಂದ ವರ್ತಿಸೋಕೆ ಹೇಳಿ ಮೇ ಬ್ಯಾಂಕ್ ಮ್ಯಾನೇಜರ್ಗಳು. ಅದನ್ನು ಮತ್ತೆ ನಾನು ಬ್ಯಾಂಕರ್ ಅಂಬರೀಷ್ ಅಣ್ಣನಿಗೂ ಅಲ್ಲಿಂದಲೇ ಮಾತಾಡಿಸ್ತೀನಿ. ಸ್ವಲ್ಪ ಹರ್ಷಾಗಿ ಮಾತಾಡಿದಾಗ ಅವ್ರು ಬಂದು ನಮ್ಮ ಹತ್ರ ದೂರ ಹೇಳೋದಂಗೆ ನೀವು ನೋಡ್ಕೊಳ್ಳಿ. ನಾವು ನಿಮ್ಗೆ ಅಷ್ಟೇ ಇಂಪಾರ್ಟೆಂಟು. ಇವತ್ತು ಆಪತ್ತು ನನ್ನ ನಿಧಿ ನೀವು ಇಟ್ಟಿರೋ ಬಡ್ಡಿ ಕೇಳಿದಿರಿ, ನನಗೂ ಖುಷಿ ಆಯ್ತು. ಈಗ ನಮ್ಮನ್ನೂ ಇಡಿ ಅಂತ ಬಂದವ್ರೆ, ನಾವೆಲ್ಲೂ ಜಾಸ್ತಿ ಇಡ್ಸಿರ್ಲಿಲ್ಲ. ಈಗ ನಾವು ಇಡಬೇಕು. ಎಷ್ಟೋ ಕೋಟಿ ನಮ್ಮ ಹತ್ತತ್ರ ಎಂಬತ್ತರಿಂದ ನೂರು ಕೋಟಿ ದುಡ್ಡು ಬರ್ತದೆ. ಅದನ್ನು ಇಟ್ಟರೆ ಈಗ ಎಷ್ಟಾಯ್ತದೆ ಅನ್ನೋದು ನಿಮಗೆ ಗೊತ್ತು, ಟರ್ನ್ ಓವರ್ ಯಾವ ಥರ ಸಿಗ್ತದೆ ಅಂತ. ಸಹಕಾರ ಸಂಘ ರಾಜಕೀಯ ಮುಕ್ತವಾಗಿರಲಿ. ಗೆದ್ದ ಗಂಟ ಒಂದು ಪಕ್ಷ ಗೆದ್ದ ಮೇಲೆ ಇಡೀ ತಾಲೂಕಿಗೆ ಒಬ್ಬರೇ ಡೈರೆಕ್ಟ್ರು. ಪ್ಯಾಕ್ಸ್ಗೆ ಪರವಾಗಿ ಅಂಬರೀಷ್ ಅಣ್ಣ, ಡೈರಿ ಪರವಾಗಿ ನಾನು ಹರೀಶ್ ಅಣ್ಣ, ಪಿ ಎಲ್ ಡಿ ಬ್ಯಾಂಕಲ್ಲಿ ಅವರು ಹನ್ನೆರಡು ಜನ, T A P S M ಎಸ್ಗೆ ಅವರು, ಹಂಗೆ ಆ ಸಂಸ್ಥೆಗಳಿಗೆ ಅವ್ರವ್ರು ಅವ್ರವ್ರು ಗೆದ್ದಿರ್ತಾರೆ. ಅಲ್ಲಿ ಹತ್ತು ಜನ ಹನ್ನೆರಡು ಜನ ಮಾಡಿರ್ತಾರೆ, ಅಲ್ಲಿ ಸಪ್ತಂಗೆ ಎತ್ತಿ ಕೆಲಸ ಮಾಡ್ತಾ ಇರ್ತಾರೆ. ಈಗ ಹಂಗೆ V S N, V S S N, A P C S ಎಲ್ಲ ಒಂದೇ. ಹೀಗಾಗಿ ಈ ಸಂಘ ಸಂಸ್ಥೆಗಳನ್ನ ಉಳ್ಸೋ ಕಡೆಗೆ ಆ ಬೋರ್ಡ್ ಬೇಕು ಅಂತ ಮಾಡ್ತಾರೆ. ಅದ್ರ ಕಾಲನೇ ಇವತ್ತೇನೋ ಇನ್ನು ಮುಂದಿನ ದಿನದಲ್ಲಿ ಬ್ಯಾಂಕ್ ಒಂದು ಕೋರ್ಟಿಗೆ ಬಿದ್ದೈತೆ, ಅದು ಗೊತ್ತಿರ್ಬೇಕು, ಅಂಬರೀಷ್ ಅಣ್ಣ ಓದಿರ್ಬೋದು. ಹತ್ತು ವರ್ಷದ ಮೇಲ್ಪಟ್ಟು ಡೈರೆಕ್ಟರ್ ಆಗಿದ್ರೆ ಇನ್ನು ಮುಂದೆ ಚುನಾವಣೆ ನಿಲ್ಲಂಗಿಲ್ಲ. ಕೇಂದ್ರ ಸರ್ಕಾರ ಮಾಡೈತೆ. ಹತ್ತು ವರ್ಷ ಅಧ್ಯಕ್ಷರಾಗಿದ್ದವರು ಮತ್ತೆ ಅಧ್ಯಕ್ಷರಾಗಂಗಿಲ್ಲ.
ಇನ್ನು ಅಲ್ಲಿಗೆ ಈಗ ಅದನ್ನ ನಾವು ಇವರು ಕೂತ್ಕೊಂಡು ರಾಜಕೀಯ ಏನೇ ಇರಲಿ, ಅವ್ರು ನಮ್ಮ ಜೊತೆ ಇಲ್ಲ, ಬೇರೆ ಪ್ರಶ್ನೆ. ಆದ್ರೆ ಹಸು ಗೊತ್ತಿಲ್ವಲ್ಲ ನಾವ್ಯಾವ ಪಕ್ಷದವ್ರು ಅಂತ, ಸತ್ತೋಗಿ ಹಸಿಗೆ ಗೊತ್ತಿಲ್ಲ ನಾವು ಯಾವ ಪಕ್ಷದವ್ರು ಅಂತ. ಆ ಕಾರಣಕ್ಕೆ ನಾವು ಎಂ ಡಿ ಅವ್ರಿಗೆ ಹೇಳಿ ನೂರಕ್ಕೆ ನೂರು ಅಲ್ಲಿ ಇನ್ಶೂರೆನ್ಸ್ ಅಂತ ಮಾತಾಡಿ ರಿಕವರ್ ಮಾಡಲೇಬೇಕು ಅಂತೇಳಿ ಸ್ಪೆಷಲ್ ಫೈಲ್ ಮಾಡಿ ಅಂತ ಕಳಿಸ್ಕೊಟ್ಟಿದ್ದೀನಿ. ಯಾತಕ್ಕೆ ಇದು ಹೇಳ್ತೀನಿ ಅಂದರೆ, ಜನಕ್ಕೆ ತಿಳುವಳಿಕೆ ಕೊಡದೆ ಅಂದರೆ ಯಾವುದೂ ಪ್ರಯೋಜನ ಆಗಲ್ಲ. ಇವತ್ತು ಭಾಳ ಸೊಸೈಟಿಗಳಲ್ಲಿ ನಾನು ನೋಡಿದ್ದೀನಿ, ಕೆಲವರು ಪಾಪ ಕೆಲವರು ಆಗ ಗಂಟ ಭಾರಿ ಸೌಮ್ಯವಾಗಿ ಭಾರಿ ವಿನಮ್ರವಾಗಿ ಅಯ್ಯೋ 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 ಬಿಟ್ರೆ ಇವ್ರು ಹಿಂಗೆ ನಿಧಾನ ಅಂತ ಸ್ವಲ್ಪ ಗರ್ಗೆ ಹೇಳ್ತೇಟಿಗೆ ನಮಗೆ ವಾಪಸ್ ತಿಳುವಳಿಕೆ ಹೇಳ್ತಾರೆ. ಏ ಆ ಥರ ಹೇಳ್ತಾರೆ, ಕಾನೂನು ಹಿಂಗೆ ಹೇಳ್ತದೆ, ನಾವು ಹೇಳ್ಕೊಟ್ಟು ಕಾನೂನು ನಮಗೆ ವಾಪಸ್ ಬರ್ತವೆ. ನಾವು ಎರಡು ಸಾವಿರದ ನಾಲ್ಕು ನೋಡಿದ್ದೀವಲ್ಲ. ನಾನು ಹೇಳ್ತಕ್ಕಂಥದ್ದು ಇವತ್ತು ಏನು ನಿಮ್ಮ ನಿವೇದನೆ ಮಾಡ್ಕೊಂಡಿದ್ರಿ, ಅದರಲ್ಲಿ ಪ್ರಾಮಾಣಿಕವಾಗಿ ಅದಕ್ಕೆ ನ್ಯಾಯ ಒದಗಿಸ್ತಕ್ಕಂಥ ಎಷ್ಟು ಸಾಧ್ಯ ಅಷ್ಟನ್ನು ಒದಗಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಅಂಬರೀಷ್ ಅವ್ರು ಸಹಿತ ಮಾಡ್ತಾರೆ, ಮಾಡಲೇಬೇಕಾಗ್ತದೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಮಾಡ್ತಾ.